Hi friends, welcome to my channel. ಇವತ್ತು ನಾನು ಬೆಳಿಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ನಿನ್ನೆ ಆಯಾ ಪೂಜೆ ಆಯ್ತಲ್ಲ, ಇವತ್ತು ಹಾಗೆ ಮನೆ ಕೆಲಸನೂ ಸಹ ಶುರು ಆಗಿದೆ. ನಿನ್ನೆನೇ ಶುರು ಆಯಿತು. ನಿನ್ನೆ ನಾನು ಫುಲ್ ಟಯರ್ಡ್ ಆಗಿದ್ದರಿಂದ ಫುಲ್ ಟು ನೈಟೆಲ್ಲ ನಿದ್ದೆ ಇರಲಿಲ್ಲ. ಹಾಗಾಗಿ ನೈಟ್ ಮಲ್ಕೊಂಡಿದ್ದೆ ಹನ್ನೆರಡು ಗಂಟೆ, ಬೆಳಗ್ಗೆ ಎದ್ದಿದ್ದು ಮೂರುವರೆ. ಅದರಲ್ಲೂ ನನಗೆ ನಿದ್ದೆ ಬಂದಿಲ್ಲ ಆ ಮೂರು ಅವರು ಸಹ. ಫುಲ್ಲು ಪೀಕ್ ಹೆಡ್ ಹೇಕು. ಹಾಗೆ ನಮ್ಮ ಅಣ್ಣನ ಮದುವೆನೂ ಸಹ ಇತ್ತು, ಅಲ್ಲೂ ಬೇರೆ ಹೋಗಬೇಕಿತ್ತು. ಸುಮ್ಮನೆ ಮದುವೆ ಎಲ್ಲ ಮುಗ್ದೋಗಿತ್ತು, ಆವಾಗ ಹೋಗಿ ಬಂದ್ವಿ. ಇಲ್ಲಾಂದರೆ ಬೇಜಾರು ಮಾಡ್ಕೊತಾರಲ್ವ, ಹಾಗಾಗಿ ಕಸಿನು ಹೋಗಿ ಬಂದ್ವಿ. ಅಲ್ಲಿಂದ ಬರ್ತಿದ್ದಂಗೆ ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ಅಯ್ಯೋ ವಿಡಿಯೋ ಇನ್ನೇನು ಮಾಡೋದು ಅಂದ್ಬಿಟ್ಟು ಮಾಡೋಕ್ಕೆ ಹೋಗಲಿಲ್ಲ. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು ಏಳು ಹತ್ತು. ಇವಾಗ ಶುರು ಮಾಡ್ಕೊಂಡಿದ್ದೀನಿ. ಆರೂವರೆಗೆ ಎದ್ದಿದ್ದಾಯಿತು. ಯಾಕಂದರೆ ಇವತ್ತು ನಿನ್ನೆ ಪಾಯ ಪೂಜೆ ಮಾಡಿದ್ವಲ್ಲ, ಇವತ್ತು ಪಾಯ ಅಂದರೆ ಪಿಲ್ಲರ್ ಹಾಕೋಕ್ಕೆ ಬಂದಿದ್ದಾರೆ. ನಿನ್ನೆನೇ ಕಂಬಿ, ಡಸ್ಟ್, ಹಾಗೆ ಜಲ್ಲಿಕಲ್ಲು ಏನೇನು ಬೇಕು ಎಲ್ಲ ನಿನ್ನೆನೇ ಹಾಕ್ಸಿದ್ವಿ. ಹಾಗೆ ಗುಂಡಿನೂ ಸಹ ತೆಗ್ಸಿದ್ವಿ ಪಿಲ್ಲರ್ ಹಾಕೋಕ್ಕೋಸ್ಕರ. ಇವಾಗ ಆಲ್ರೆಡಿ ಕಂಬಿ ಕೆಲಸಕ್ಕೆ ಅಂತ ಹೇಳ್ಬಿಟ್ಟು ಜನನೂ ಸಹ ಬಂದಿದ್ದಾರೆ ಕೆಲಸಕ್ಕೆ. ಇವಾಗ ಬರೀ ಟೂ ನಂಬರ್ಸ್ ಟೂ ಮೆಂಬರ್ಸ್ ಬಂದಿದ್ದಾರೆ, ಸಾರಿ ಟೂ ಮೆಂಬರ್ಸ್ ಬಂದಿದ್ದಾರೆ. ಆಲ್ರೆಡಿ ಕೆಲಸನೂ ಸಹ ಶುರು ಹಚ್ಕೊಂಡಿದ್ದಾರೆ. ಅವ್ರಿಗೆ ಕಾಫಿನೂ ಸಹ ಮಾಡಿಕೊಟ್ಟಿದ್ದಾಯಿತು. ಇಲ್ಲಿ ಹಳ್ಳಿಗಳ ಕಡೆ ಹೇಗೆ ಅಂದರೆ ಊಟನೂ ಸಹ ನಾವೇ ಮಾಡಿಕೊಡ್ಬೇಕು, ಆ ರೀತಿ ಇರುತ್ತೆ. ನಾವು ಹೇಳಿದ್ವಿ ನಮ್ಮ ಅತ್ತೆಗೆ, ನಮ್ಮ ಅತ್ತೆ ನಮ್ಮ ಮಾವಂಗೆ, ಊಟ ಎಲ್ಲ ಅಂದರೆ ತಿಂಗ್ಳಿಗೆ ಒಂದ್ಸಲಿ ನಾನ್ ವೆಜ್ ಏನಾದರೂ ಮಾಡಿಬಿಟ್ಟು ಕೊಡೋದ, ಡೈಲಿ ಒಪ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ಅವ್ರಿಗೂ ಕೆಲಸ ಜಾಸ್ತಿ ಇರುತ್ತಲ್ವ. ಹಾಗಾಗಿ ಎಮ್ಮೆ ಎಮ್ಮೆ ಬೇರೆ ಇದೆ, ಆಡು ಇದೆ, ಅದಕ್ಕೆ ಹುಲ್ಲು ಮನೆ ಕೆಲಸನೇ ಆಗಿಬಿಡುತ್ತೆ. ಮತ್ತೆಗೂ ಏಜ್ ಆಗಿದೆಯಲ್ವ, ಹಾಗಾಗಿ ನಾವು ಬೆಂಗಳೂರು ಇರ್ತೀವಿ, ಇಲ್ಲಿ ಬಂದಾಗ ಏನೋ ಮಾಡ್ಬೋದು. ಬಟ್ ಅವರೊಬ್ಬರೇ ಮಾಡಬೇಕು ಅಂದರೆ ಆಗೋದಿಲ್ಲ, ಅದಕ್ಕೋಸ್ಕರ ಆ ರೀತಿ ಹೇಳಿದ್ವಿ. ಇವತ್ತು ಕೇಳಿದ್ವಿ, ಇಲ್ಲ ಆ ರೀತಿಯೇ ಒಪ್ಸಿರೋದು ಮೇಸ್ತ್ರಿಗೂ ಸಹ ಮೇಸ್ತ್ರಿಗೂ ಸಹ ಹಾಗೇ ಹೇಳಿರೋದಂತೆ. ಹಾಗಾಗಿ ಇವಾಗ ಕಾಫಿ ಎಲ್ಲ ಮಾಡಿಕೊಟ್ಟಿದ್ದಾಯಿತು. ಕಾಫಿ ಮಾಡಿಕೊಟ್ಟು ಇವಾಗ ಮನೆಗೆ ಬಂದೆ. ಇವಾಗ ಮನೆ ಕೆಲಸಗಳನ್ನ ಮುಗಿಸ್ಬೇಕು. ನಾನು ಮನೆ ಕೆಲಸ ಮಾಡ್ಕೊತಂದ್ರೆ ನಮ್ಮ ಅತ್ತೆ ಅವ್ರ ಕಡೆ ಕೆಲಸ ಮಾಡ್ಕೊತಾರೆ. ಹಾಗಾಗಿ ಇವಾಗ ಫಸ್ಟು ಕಸ ಗುಡಿಸ್ಬೇಕು. ಸ್ವಲ್ಪ ನಿನ್ನೆ ಎಲ್ಲ ಐಟಮ್ಸ್ ಎಲ್ಲ ತೆಗ್ದಿದ್ವಲ್ಲ, ಪಾತ್ರೆಗಳೆಲ್ಲ, ಅದೆಲ್ಲ ಅಲ್ಲಿ ಇಲ್ಲೇ ಆಗಿದೆ. ಅದನ್ನು ಫಸ್ಟ್ ನೀಟಾಗಿ ಜೋಡಿಸಿ ಆಮೇಲೆ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡಬೇಕು. ಬ್ರೇಕ್ಫಾಸ್ಟ್ ಏನು ಮಾಡೋದಂತ ತಲೆ ಓಡ್ತಿಲ್ಲ. ರೊಟ್ಟಿ ಏನಾದರೂ ಬಳ್ದ್ಬಿಡ್ತೀನಿ ಅಷ್ಟೇ. ಬಳ್ಳಿಯ ರೊಟ್ಟಿ ಬಳ್ದ್ಬಿಟ್ಟು ಅದಕ್ಕೇನಾದರೂ ಒಂದು ಪಲ್ಯ ಮಾಡಿದ್ರೆ ಮುಗಿದ್ಬಿಡುತ್ತೆ. ಹಾಗಾಗಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಹೋಗುತ್ತೆ ಅಂತ. ಹಾಗೆ ವ್ಲಾಗ್ನ ಸಹ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ಇಬ್ಬರು ತೋಟದ ಹತ್ರ ಹೋದಾಗ ಬರ್ತಾ ರಾಗಿ ತೆನೆನ ಕಿತ್ಕೊಂಬಂದಿದ್ರು. ಈ ರೀತಿ ಇದನ್ನು ಸುಟ್ಕೊತಿದ್ದಾರೆ. ಒಲೆ ಸುಟ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ಒಲೆ ಫೆಸಿಲಿಟಿ ಇಲ್ದಲೇ ಹೋಗಿರೋ ಕಾರಣ ಇವಾಗ ಸ್ಟವ್ ಮೇಲೇ ಸುಟ್ಕೊತಿದ್ದಾರೆ.
ಏನು ಮಾಡ್ತಿದ್ದೀರಾ ದಕ್ಷಿ ಅವರೇ?
ರಾಗಿ ತಿಂತಾ ಇದ್ದೀವಿ.
ರಾಗಿ ತಿಂತಾ ಇದ್ದೀರಾ? ತಿನ್ನಿ.
ಇವಾಗಲೇ ಎಲ್ಲ ಇದು ಹಿಂಗೆ ಮಾಡ್ಬೇಕು ಫಸ್ಟು ಅದನ್ನ.
ಹೆಂಗೆ ಹೆಂಗೆ ಮಾಡಬೇಕು?
ಏ ಚಲ್ತಿ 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 ತಕ್ಷಣ
ಈ ಕಡೆ ಈ ಕಡೆ ತಿರ್ಕೊಳ್ಳಿ, ಹಂಗೆ ಮಾಡಬೇಕಾ?
ಚಲೋ ಎಲ್ಲ ಕೊಡಿ.
ನನ್ನ ಮಗನಿಗೆ ಕೇರಬೇಕು ಅನ್ನೋದು ಗೊತ್ತಿರಲಿಲ್ಲ, ಅದಕ್ಕೆ ಹಿಂಗೆ ಹಿಂಗೆ ಮಾಡಬೇಕು ಅಂತ ಹೇಳ್ತಿದ್ದ. ಅವನಿಗೇನೋ ಒಂಥರ ಫುಲ್ ಇಂಟ್ರೆಸ್ಟ್ ಇದನ್ನೆಲ್ಲ ಮಾಡಬೇಕಂದ್ರೆ.
ಅಷ್ಟೇ ಬಿಸಿ ಮಾಡೋದು ಇವಾಗ.
ಇವಾಗ ಅದನ್ನು ಸುಟ್ಕೊಂಡಿದ್ದಾಯಿತು.
ಕೊಡಿ ಕೊಡಿ ಕೊಡಿಲಿ.
ಸುಟ್ಕೊಂಡು ಇವಾಗ ಮರದಲ್ಲಿ ಹಾಕ್ಕೊಂಡು ಅದನ್ನು ಕೇರ್ಬಿಟ್ಟು ಈ ರೀತಿ ಸಪ್ರೇಟ್ ಮಾಡ್ಕೋಬೇಕು.
ಹಾಂ, ಚೆಲ್ಲಿ ಬಿಡ್ತೀಯ.
ಅಂದರೆ ಅದ್ರ ಮೇಲ್ಗಡೆ ಸಿಪ್ಪೆ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೋಗಬೇಕು. ಅದನ್ನು ಈ ರೀತಿ ಸಪ್ರೇಟ್ ಮಾಡ್ಕೋಬೇಕು ಕೇರ್ಕೊಂಡು. ಈ ರೀತಿ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಕಾಯಿ, ಫ್ರೆಶ್ ತೆಂಗಿನಕಾಯಿ ತುರಿ, ಹಾಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತಿಂದರೆ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲು. ಇದರಲ್ಲಿ ತುಂಬಾ ವಿಟಮಿನ್ಸು, ಪ್ರೋಟೀನ್ಸ್ ಎಲ್ಲ ರಿಚ್ ಆಗಿರುತ್ತೆ, ಸಖತ್ತಾಗಿರುತ್ತೆ ಟೇಸ್ಟು. ಇವಾಗ ಹೇಗಿದ್ರು ಸೀಸನ್ ಅಲ್ವಾ, ರಾಗಿ ತೆನೆ ಎಲ್ಲ ಕಡೆ ಸಿಗುತ್ತೆ ಹಳ್ಳಿಗಳ ಕಡೆ. ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಟೇಸ್ಟ್ ವೈಸು. ನಿಮಗೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಹಾಗೆ ದೇಹಕ್ಕೂ ಸಹ ತುಂಬಾ ಒಳ್ಳೆಯದು, ನಮ್ಮ ಬಾಡಿಗೂ ಸಹ ತುಂಬಾ ಒಳ್ಳೆಯದು. ಒಂದು ಸಲ ಟ್ರೈ ಮಾಡಿ. ಇವಾಗ ನನ್ನ ಮಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದಾನೆ ತಿನ್ನೋಕ್ಕೆ. ಅಷ್ಟೊತ್ತಿಗೆ ನಮ್ಮ ನೈಬರಲ್ಲಿ ಒಬ್ಬ ಒಂದು ಪಾಪು ಬಂತು, ಅವನಿಗೂ ಸಹ ಕೊಡ್ತಿದ್ದಾನೆ. ಪಾ ಪಾಪುನೂ ತಿಂತಿದೆ. ಇವಾಗ ನನ್ನ ಮಗನೂ ತಿಂದ್ಬಿಟ್ಟು ಸ್ವಲ್ಪ ಆಮೇಲೆ ತಿಂತೀನಮ್ಮ ಅಂತ ಎತ್ತಿಟ್ಟ. ಅವ್ನಿಗೆ ನನ್ನ ಮಗನಿಗೆ ಈ ಥರ ಎಲ್ಲ ಇಷ್ಟ. ನನ್ನ ಹಸ್ಬೆಂಡ್ ಎಲ್ಲ ಹಳ್ಳಿಗಳು ಊರಿಗೇನಾದರೂ ಹೋಯ್ತು ಅಂದರೆ ಅಲ್ಲೇನೇನು ನ್ಯಾಚುರಲಾಗಿ ಏನೇನು ಸಿಗುತ್ತೋ ಅದನ್ನೆಲ್ಲ ಅವನಿಗೆ ಪರಿಚಯ ಮಾಡಿಸ್ಕೊಡೋಕ್ಕೆ ಇಷ್ಟಪಡ್ತಾರೆ. ಅದೇ ರೀತಿಯೇ ಅವನು ಅಷ್ಟೇ ತುಂಬ ಇಷ್ಟಪಟ್ಟು ಎಲ್ಲ ಕಲ್ತ್ಕೊತಾನೆ. ನನ್ನ ಮಗನಿಗೆ ಏನೇ ಒಂದಾಗಲಿ ಒಂದ್ಸಲ ಹೇಳೋದು ತೋರಿಸ್ಕೊಟ್ರೆ ಸಾಕು, ಅದನ್ನು ಕಂಟಿನ್ಯೂ ಮಾಡ್ತಾನೆ, ಅದೇ ಖುಷಿಯಾಗುತ್ತೆ.
ಬರ
ಇನ್ನೂ ಫುಲ್ ಕಲಿಸ್ಬೇಕು.
ತಾಳವ.
ಇವಾಗ ಅದು ಕಾಚಕ್ಕಿನ ತಿಂದಿದ್ದಾಯಿತು. ಇವಾಗ ನನಗೆ ಕೇಳ್ತಿದ್ದಾನಮ್ಮ ಬಾ ನೀನು ಸ್ವಲ್ಪ ಟೇಸ್ಟ್ ನೋಡು ಅಂತ ಹೇಳ್ಬಿಟ್ಟು. ಇದನ್ನು ತಿಂತಿರ್ಬೇಕಂದ್ರೇ ಹಾಗೆ ನೆನ್ನೆ ಪೂಜೆಗೆ ಅಂದ್ಬಿಟ್ಟು ಕಳಸಕ್ಕೆ ಎಲ್ಲ ಪೂಜೆಗೆ ಪಾಯ ಪೂಜೆಗೆ ಅಂದ್ಬಿಟ್ಟು ಕಳಸ ಇಟ್ಟಿದ್ವಲ್ಲ, ಅದ್ರದ್ದು ಎಲ್ಲ ತೊಗೊಂಡೋಗಿ ದೇವಸ್ಥಾನಕ್ಕೆ, ಅಲ್ಲಿ ಊರಲ್ಲಿರುವಂಥ ದೇವಸ್ಥಾನಕ್ಕೆ ಕೊಟ್ಟು ಪೂಜೆ ಮಾಡಿಸ್ಕೊಬರ್ಬೇಕು ಅಂತ ಹೇಳಿದರು. ಹಾಗಾಗಿ ಅವರು ಇಲ್ಲಿ ದೇವಸ್ಥಾನಗಳಲ್ಲೆಲ್ಲ ಓಪನ್ ಯಾವಾಗಲೂ ಓಪನ್ ಇರಲ್ಲ, ಅವ್ರು ಪೂಜೆ ಮಾಡೋಕ್ಕೆ ಬಂದಾಗ ಹೋಗಿ ಪೂಜೆ ಮಾಡಿಸ್ಕೊಬಿಡ್ಬೇಕು. ಅದಕ್ಕೋಸ್ಕರ ಇವಾಗ ಬಂದಿದ್ದಾರೆ ಪುರೋಹಿತರು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಎಲ್ಲ ಬೆಳಗ್ಗೆನೇ ರೆಡಿ ಮಾಡಿ ಇಟ್ಟಿದ್ದೆ ಪೂಜೆಗೆ ಕೊಡಬೇಕು ಅಂತ ಹೇಳ್ಬಿಟ್ಟು. ಅಲ್ಲಿರೋ ಇವಾಗ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ನರಸಿಂಹಸ್ವಾಮಿಯ ದೇವಸ್ಥಾನ. ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಏನೇನು ಕಳಸಕ್ಕೆ ಏನೇನು ಇಟ್ಟಿದ್ವೋ ಪ್ರತಿಯೊಂದನ್ನು ಎಲ್ಲ ತೊಗೊಂಬಂದಿದ್ವಿ. ಅಕ್ಕಿ, ಬೆಲ್ಲ, ಎಲೆ ಅಡಿಕೆ, ಬಾಳೆಹಣ್ಣು, ಹೂವು, ಕಡ್ಡಿ, ಕರ್ಪೂರ ಎಲ್ಲ ಪ್ರತಿಯೊಂದು ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಇವಾಗ ಮನೆ ಕಡೆಗೆ ಹೊರಟಿದ್ದೀವಿ. ಅಲ್ಲಿ ದೇವಸ್ಥಾನಕ್ಕೆಲ್ಲ ಕೊಟ್ಟಿದ್ದಾಯಿತು. ಕೊಟ್ಬಿಟ್ಟು ಇನ್ನು ಮಿಕ್ಕಿದ್ದನ್ನು ಮನೆಗೆ ತೊಗೊಂಡು ಪೂಜೆ ಮಾಡಿಕೊಟ್ರಲ್ಲ ಹಣ್ಣು ಕಾಯಿ ಅದನ್ನು ಮನೆಗೆ ತೊಗೊಂಡು ಹೋಗ್ತಿದ್ದೀವಿ.
ಬ್ರೇಕ್ಫಾಸ್ಟಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಬ್ರೇಕ್ಫಾಸ್ಟ್ಗೆ ಬಂದುಬಿಟ್ಟು ರೊಟ್ಟಿ ಮತ್ತು ಹೆಸ್ರು ಕಾಳು ಪಲ್ಯ, ದಾಲ್ ಥರ, ಹೆಸ್ರು ಕಾಳು ದಾಲ್ ಥರ ಮಾಡೋಣ, ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ.
ಮನೆಗೆ ಇಲ್ಲೈತೆ ನೋಡಪ್ಪ.
ಹೋಗ್ತಾ ನನ್ನ ಮಗನಿಗೆ ಇದು ನಾಯಿ ಮರಿ ಕಾಣಿಸ್ಬಿಡ್ತು, ಅದನ್ನು ಇಟ್ಕೊ ಬಾ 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 ಅಂತ ಕರಿತಿದ್ದೆ. ಇವಾಗ ಮನೆಗೆ ಹೋಗಿದ ತಕ್ಷಣವೇ ಆಲ್ರೆಡಿ ಹೆಸ್ರು ಕಾಳು ದಾಲ್ನ ಮಾಡಿ ಇಟ್ಟಿದ್ದೆ. ಇವಾಗ ರೊಟ್ಟಿನ ಬಳಿತಿದ್ದೀನಿ. ರೊಟ್ಟಿ ಬಳಿಯೋಕ್ಕೂ ಸಹ ಇನ್ನೇನು ಹಂಚು ಬಿಸಿ ಹಾಕಕ್ಕೆ ಇಟ್ಟಿದ್ದೆ. ಅಷ್ಟೊತ್ತಿಗೆ ಪುರೋಹಿತರು ಬಂದಿದ್ದಾರೆ, ಬನ್ನಿ ಪೂಜೆ ಮಾಡಿಸ್ಕೊಂಬಂದ್ಬಿಡಿ ಅಂತ ಹೇಳಿದ್ರು. ಸರಿ ಆಯಿತು, ಆಮೇಲೆ ಬಂದು ರೊಟ್ಟಿ ಬಳ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಹೋಗಿ ಪೂಜೆ ಮಾಡಿಸ್ಕೊಂಬಂದ್ವಿ. ಇವಾಗ ರೊಟ್ಟಿನ ಬಳಿತಿದ್ದೀನಿ. ನನಗೆ ಬಳಿಯೋ ಬಳಿಯೋ ರೊಟ್ಟಿನೇ ಬರೋದು, ತೊಟ್ಟ ರೊಟ್ಟಿ ಎಲ್ಲ ಅಷ್ಟು ಬರೋಲ್ಲ. ತೊಟ್ಟ ರೊಟ್ಟಿ ಏನಾದ್ರು ಮಾಡಬೇಕು ಅಂದರೆ ನಮ್ಮ ಅತ್ತೆ ಮಾಡ್ತಾರೆ. ನಂದೇನಿದ್ರು ಬಳಿಯೋ ರೊಟ್ಟಿ. ನನಗೇನು ಇದು ಬಿಸಿ ಅನಿಸಲ್ಲ, ಯಾಕಂದರೆ ರೂಢಿಯಾಗ್ಬಿಟ್ಟಿದೆ. ಫಸ್ಟ್ ನನಗೂ ಬರ್ತಿರಲಿಲ್ಲ ಬಳಿಯೋ ರೊಟ್ಟಿ, ಕೈ ಸುಟ್ಕೊಂಬಿಡ್ತೀನೇನೋ ಅನ್ನೋ ಭಯ ಇತ್ತು. ಬಟ್ ಇವಾಗೇನಿಲ್ಲ, ಪ್ರಾಕ್ಟೀಸ್ ಪಿಕ್ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹಾಂ ಅದು ರೂಢಿ ಆಗಿಬಿಡುತ್ತೆ ಅಂತ ಹೇಳ್ತಾರಲ್ಲ, ಹಾಗಾಗಿ ನನಗೂ ಪ್ರಾಕ್ಟೀಸ್ ಆಗಿ ಇವಾಗೇನು ರೊಟ್ಟಿ ಬಿಸಿ ಬಳಿಬೇಕು ಅಂದರೆ ಏನು ರಿಸ್ಕ್ ಅನಿಸಲ್ಲ, ಆರಾಮ್ಸೆ ಬಳ್ದ್ಕೊಡ್ತೀನಿ. ಫುಲ್ ತೆಳ್ಳಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಬಳ್ದ್ಕೊಡ್ತೀನಿ. ಇವಾಗ ಬಳ್ದ್ಬಿಟ್ಟು ಫಸ್ಟು ನನ್ನ ಹಸ್ಬೆಂಡಿಗೆ ಹಾಕ್ಕೊಟ್ಟೆ. ನಮ್ಮ ಅತ್ತೆ ತೋಟದ ಹತ್ರ ಹೋಗಿದ್ರು, ಹಾಗೆ ನಮ್ಮ ಮಾವ ಏನೋ ಕೆಲಸ ಇದೆ ಅಂತ ಸ್ವಲ್ಪ ಹೊರಗಡೆ ಹೋಗಿದ್ರು.
ಹೆಂಗೈತೆ?
ಇನ್ನು ಅವ್ರು ಬಂದಂಗೆ ಬಂದಂಗೆ ಹಾಕ್ಕೊಟ್ರೆ ಬಿಸಿ ಬಿಸಿದು ತಿಂತಾರೆ ಅಂತ ಹೇಳ್ಬಿಟ್ಟು ಇವಾಗ ಯಾರ್ಯಾರು ಇದ್ರೋ ಮನೇಲಿ ಅವ್ರಿಗೆ ಮಾಡಿಕೊಟ್ಟೆ. ಅವ್ರಿಗೆ ಬ್ರೇಕ್ಫಾಸ್ಟ್ ಮಾಡಿಕೊಟ್ಟು ಇನ್ನು ಕೆಲ್ಸಕ್ಕೆ ಬಂದಿದ್ರಲ್ಲ ಅವರಿಗೆ ಮಜ್ಜಿಗೆ ಮಜ್ಜಿಗೆ ಕೊಡೋಣ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಹಂಗೆ ಮಜ್ಜಿಗೆನ ಕೊಡ್ತಿದ್ದೀವಿ. ಮಜ್ಜಿಗೆ ಮನೇಲೇ ಇತ್ತು, ಅದಕ್ಕೆ ಸ್ವಲ್ಪ ಫ್ಲೇವರ್ ಆಗಿ ಫ್ಲೇವರ್ ಆ್ಯಡ್ ಆಗಲಿ ಅಂತ ಹೇಳ್ಬಿಟ್ಟು ಸಣ್ಣದಾಗಿ ಈರುಳ್ಳಿ ಕೊತ್ತಂಬರಿ ಎಲ್ಲ ಹಾಕಿ ಹಾಗೆ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಮಜ್ಜಿಗೆನ ಕೊಟ್ಟಿದ್ದಾಯಿತು. ಹಾಗೆ ತಿರ್ಗಾ ಮಜ್ಜಿಗೆ ಕೊಟ್ಟಿದ್ದಾದಮೇಲೆ ತಿರ್ಗಾ ಸಂಜೆಗೆ ಟೀನ ಮಾಡ್ತಿದ್ದೀನಿ. ಸಂಜೆ ಟೀ ಬೇಕು ಅಂತ ಹೇಳಿದ್ರು, ಕಾಫಿ ಬೇಡ ಟೀ ಮಾಡಿಕೊಡಿ ಅಂತ ಹೇಳಿದ್ರು.
ನಾನು ವೀಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ವೀಡಿಯೋನೇ ಮಾಡೋಕ್ಕಾಗಿರಲಿಲ್ಲ.
ಸರಿ ಆಯಿತು ಅಂದ್ಬಿಟ್ಟು ಮಾಡಿಕೊಡ್ತಿದ್ದೀನಿ.
ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹಾಗೆ ಸ್ವಲ್ಪ ಕೆಲಸಗಳಿದ್ವು, ಪಾತ್ರೆ ತೊಳೆದಿತ್ತು ಅಂತ ಹೇಳ್ಬಿಟ್ಟು ಪಾತ್ರೆ ತೊಳೆದು ಕಸ ಗುಡಿಸಿ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಹಾಗೆ ಅಡುಗೆನೂ ಸಹ ಮಾಡಿದೆ. ಅಡುಗೆ ಬಂದ್ಬಿಟ್ಟು ಹುಳಿ ಸಾಂಬಾರು ಮಾಡಿಬಿಟ್ಟು ರೈಸ್ನ ಮಾಡಿದೆ. ಏನು ಜಾಸ್ತಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಟೀ ಮಾಡ್ತಾಯಿದ್ದೀನಿ. ಕೆಲ್ಸಕ್ಕೆ ಬಂದಿದ್ದಾರಲ್ಲ ಅವ್ರಿಗೆ ಟೀ ಕೊಡೋಣ ಅಂತ ಹೇಳ್ಬಿಟ್ಟು. ಊರಿಗೆ ಬಂದು ತೋಟಕ್ಕೆ ಹೋಗಿಲ್ಲ ಅಂದರೆ ಏನೋ ಒಂಥರ ಮಿಸ್ಸಿಂಗ್ ಫೀಲಿಂಗು. ಹಾಗಾಗಿ ಟೂ ಡೇಸ್ ಆಯಿತು ಊರಿಗೆ ಬಂದು. ಇವಾಗ ತೋಟದ ಹತ್ರ ಹೋಗಿ ಬಂತು ಅಂದರೆ ಸರಿ ಹೋಗುತ್ತೆ ಅಂತ ಹೇಳಿ ಇವಾಗ ಹೊರಟಿದ್ದೀವಿ. ಇವಾಗ ಟೈಮ್ ಬಂದು ನಾಲ್ಕು ಗಂಟೆ. ಹಾಗಾಗಿ ಇವಾಗ ತೋಟಕ್ಕೆ ಹೋಯ್ತು ಅಂದರೆ ನಾವು ಬರೋದೇ ಆರು ಗಂಟೆ ಆರೂವರೆ ಆಗಿಬಿಡುತ್ತೆ. ಅಷ್ಟೋವರೆಗೂ ಪಾಪ ಅವ್ರು ವೆಯ್ಟ್ ಮಾಡೋಕ್ಕೆ ಕೆಲಸ ಮಾಡ್ಕೊಂಡಿರೋಕ್ಕಾಗಲ್ಲ ಅಲ್ವಾ. ಇವಾಗ ಒಂದು ಸ್ವಲ್ಪ ಸಂಜೆ ಟೀ ಕೊಟ್ಬಿಡ್ತು ಅಂದರೆ ಅವ್ರು ಟೀ ಕುಡಿದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕೆ ಕಂಟಿನ್ಯೂ ಮಾಡೋಕ್ಕೆ ಕರೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಟೀನ ಮಾಡ್ತಿದ್ದೀನಿ. ಟೀ ಟೀ ರೆಡಿ ಆಯಿತು. ಇವಾಗ ಅದನ್ನು ತೊಗೊಂಡೋಗಿ ಅವ್ರಿಗೆ ಕೊಟ್ಬಿಟ್ಟು ಆಲ್ರೆಡಿ ಎಲ್ಲ ಹೋಗಿದ್ದಾರೆ. ನನ್ನ ಹಸ್ಬೆಂಡು ನಮ್ಮ ಅತ್ತೆ ಆಲ್ರೆಡಿ ಹೋಗಿದ್ದಾರೆ. ನಮ್ಮ ಮಾವ ಸ್ವಲ್ಪ ಕೆಲಸ ಇದೆ ಅಂತ ಹೊರಗಡೆ ಹೋಗಿದ್ದಾರೆ. ನನ್ನ ಹಸ್ಬೆಂಡು ನನ್ನ ಮಗ ಆಲ್ರೆಡಿ ಅರ್ಧ ದಾರಿಗೆ ಹೋಗಿದ್ದಾರೆ. ಇವಾಗ ನಾನು ಟೀ ಕೊಟ್ಬಿಟ್ಟು ಹೋಗಬೇಕು. ಇವಾಗ ಫಸ್ಟ್ ಅವ್ರಿಗೆ ಟೀ ಕೊಟ್ಬಿಡೋಣ, ಆಮೇಲೆ ತೋಟ ಕಡೆ ಹೋಗೋಣ.
ಇವಾಗ ಟೀ ಮಾಡಿದ್ನಲ್ಲ ಅದು ಅದನ್ನು ತಗೊಂಡು ಇಲ್ಲಿ ಮನೆ ಕಟ್ಟೋ ಜಾಗ ಹತ್ರ ಬಂದ್ವಿ. ಅಲ್ಲಿ ಆಲ್ರೆಡಿ ಗುಂಡೆ ಎಲ್ಲ ಹೊಡ್ಸಿದ್ವಿ ಅಂತ ಹೇಳಿದ್ನಲ್ಲ, ಅಲ್ಲಿ ಜಲ್ಲಿ ಕಲ್ಲೆಲ್ಲ ತುಂಬಿ ಈ ರೀತಿ ಕಂಬಿ ಎಲ್ಲ ಕಟ್ಟಿ ಇಟ್ಟಿದ್ರು. ಪೂರ್ತಿ ನೋಡಿಕೊಂಡು ಹಾಗೆ ಅವ್ರಿಗೆ ಟೀ ಕೊಟ್ಬಿಟ್ಟು ನಾನಿವಾಗ ತೋಟದ ಕಡೆ ಹೊರಟೆ.
ಅವರಿಗೆ ಟೀ ಕೊಟ್ಬಿಟ್ಟು ಏನು ಕೆಲಸ ಮುಗಿಸಿದ್ದಾನೆ ಅಂತ ನೋಡಿಕೊಂಡು ಇವಾಗ ತೋಟದ ಹತ್ರ ಹೋಗ್ತಿದ್ದೀನಿ. ಇವಾಗಂತೂ ಇಲ್ಲಿ ದಾರಿನೇ ಇಲ್ಲ, ಫುಲ್ ರಾಗಿ ಹುಳ್ಳಿಕಾಳು ತೊಗರಿ ಕಾಳೆಲ್ಲ ಹಾಕ್ಬಿಟ್ಟಿದ್ದಾರೆ. ಚೂರೇ ಚೂರಿದೆ, ಗಾಡಿ ಎಲ್ಲ ಹೋಗೋಕ್ಕಾಗಲ್ಲ ಅಂದ್ಕೊತೀನಿ, ಅಷ್ಟು ಚಿಕ್ಕದಾಗಿದೆ. ಬಿಸಿಲು ನಾಲ್ಕು ಗಂಟೆ ಆದರೂ ಬಿಸಿಲು ಸಿಕ್ಕಾಪಟ್ಟೆ ಕಣ್ಣಿಗೆ ಹೊಡಿತಿದೆ, ಕಣ್ಣು ಬಿಡೋಕ್ಕಾಗ್ತಿಲ್ಲ, ಅಷ್ಟು ಬಿಸಿಲಿದೆ. ಇವಾಗ ಒಬ್ಬಳೇ ಹೋಗ್ತಿದ್ದೀನಿ. ಒಂದು ಹಾಫ್ ಕಿಲೋಮೀಟರ್ ಆಗುತ್ತೆ ಅಂದ್ಕೊತೀನಿ, ಹಾಫ್ ಮುಕ್ಕಾಲು ಕಿಲೋಮೀಟ್ರು ಇಲ್ಲ ಹಾಫ್ ಕಿಲೋಮೀಟರ್ ಆಗುತ್ತೆ. ಇವಾಗ ಹೋಗ್ತಾಯಿದ್ದೀನಿ ನೋಡಿ. ಫುಲ್ ಸುತ್ತಮುತ್ತ ಗ್ರೀನರಿ ಗ್ರೀನರಿ, ಎಲ್ಲ ರಾಗಿ ತೆನೆಗಳು. ತೆನೆ ಬಂದಿದೆ, ಬಟ್ ಇನ್ನೂ ಬಲ್ತಿಲ್ಲ. ಇವಾಗ ತೋಟದ ಹತ್ರ ಹೋಗ್ಬೇಕಾದ್ರೆ ನೋಡಿ, ಇದು ಕಾಲುವೆ ದಾರಿ, ಇಲ್ಲಿ ದಾಟ್ಕೊಂಡು ಹೋಗಬೇಕು. ನಾನು ಇಲ್ಲಿ ಶಾರ್ಟ್ಕಟ್ ಆಗುತ್ತೆ ಅಂತ ಹೀಗೆ ಬಂದ್ಬಿಟ್ಟೆ, ತಿರ್ಗಾ ಯಾರು ವಾಪಸ್ ಹೋಗೋದು ಅಂತ ಹೇಳ್ಬಿಟ್ಟು ರೋಡಿಗೆ ಇಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಇಲ್ಲ ಆರಾಮ್ಸೆ ಹೋಗ್ಬೋದು, ಬಟ್ ಒಂದು ಸ್ವಲ್ಪ ನೋಡ್ಕೊಂಡು ಹೋಗಬೇಕು, ಯಾಕಂದರೆ ನೀರೆಲ್ಲ ಇರುತ್ತಲ್ಲ, ಹಾವೇನಾದರೂ ಇರುತ್ತೆ ಅಂತ ಸ್ವಲ್ಪ ಭಯ ಇರುತ್ತೆ, ಅದಕ್ಕೋಸ್ಕರ. ಇವಾಗ ತೋಟಕ್ಕೆ ಹೋಗಿ ಎಳ್ನೀರೆಲ್ಲ ಕುಡಿದು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಇವಾಗ ಮನೆ ಕಡೆಗೆ ಹೊರಟಿದ್ದೀವಿ. ಟೈಮ್ ಬಂದು ಐದು ಗ ಐದೂವರೆ ಐದು ಮುಕ್ಕಾಲಾಗಿತ್ತು. ಮನೆ ಕಡೆಗೆ ಹೊರಡ್ತಿದ್ವಲ್ಲ, ನಮ್ಮ ಮಾವ ಸ್ವಲ್ಪ ಅಲ್ಲಿ ಕೆಲಸ ಮಾಡ್ತಿದ್ರಲ್ಲ, ಅಲ್ಲಿದ್ದರು. ಇನ್ನೇನು ಮುಗಿಯುತ್ತೆ, ಕೆಲಸ ಮುಗಿಸ್ಬಿಟ್ಟು ಹೋಗ್ತಾರಲ್ಲ, ಐಟಮ್ಸ್ ಎಲ್ಲ ಇಡೋಕ್ಕೆ ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮಾವ ಅಲ್ಲೇ ಇದ್ದರು. ಅದಕ್ಕೋಸ್ಕರ ಇವಾಗ ನಾವು ಹೇಗಿದ್ರು ಮನೆ ಹತ್ರ ಹೊರಟಿದ್ವಲ್ಲ, ಟೈಮು ಬೇರೆ ಆಗಿತ್ತು. ನನ್ನ ಹಸ್ಬೆಂಡು ನಾನು ಮೇಕೆ ಹಾಡು ನೋಡ್ಕೊಂಡು ಹೋಗ್ತೀನಿ, ನೀನು ಎಮ್ಮೆ ಹೊಡ್ಕೊಂಬರಕ್ಕ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮಂಗೆ ಹೇಳಿದ್ರು. ಇವಾಗ ನನ್ನ ಹಸ್ಬೆಂಡ್ ಮೇಕೆ ಇಟ್ಕೊಂಡು ಹೊರಟಿದ್ದಾರೆ, ಮನೆ ಕಡೆಗೆ ಹೊರಟಿದ್ದಾರೆ. ನಮ್ಮ ಅತ್ತೆ ಇನ್ನು ಎಮ್ಮೆನ ಇಟ್ಕೊಂಬರ್ತಾರೆ. ಇನ್ನು ನೆಕ್ಸ್ಟ್ ಡೇ ನಾವು ಬೆಂಗಳೂರಿಗೆ ಹೊರಡೋದಿತ್ತು, ಯಾಕಂದರೆ ಬಂದಿದ್ದು ಆಲ್ರೆಡಿ ಫೋರ್ ಡೇಸ್ ಆಗಿಬಿಟ್ಟಿತ್ತು. ಊರು ಊರಿಗೆ ಹೋಗಿ ಒಂದಿನ ಎಕ್ಸ್ಟ್ರಾ ರಜಾ ತೊಗೊಂಡು ಹೋಗಿದ್ವಿ, ಪೂಜೆ ಇತ್ತು ಅಂತ ಹೇಳ್ಬಿಟ್ಟು. ಇವಾಗ ನಾವು ಮತ್ತೆ ವಾಪಸ್ ಬೆಂಗಳೂರು ಕಡೆಗೆ ಹೊರಡಬೇಕಿತ್ತು. ತಿರ್ಗಾ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇನ್ನು ನೆಕ್ಸ್ಟ್ ಡೇ ಬೆಂಗಳೂರಿಗೆ ಹೊರಟಿದ್ದೀವಿ. ಇವತ್ತು ಬೆಳಗ್ಗೆ ಬೇಗನೆ ಹೊರಟ್ವಿ, ಏಳು ಗಂಟೆಗೆಲ್ಲ ಮನೆ ಬಿಟ್ವಿ, ಯಾಕಂದರೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಬೆಳಗ್ಗೆ ಬೇಗನೆ ಮನೆ ಬಿಟ್ವಿ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಹಳ್ಳಿ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.